ಹಾಯ್ ಹಲೋ ನಮಸ್ಕಾರ ಎಲ್ಲಕ್ಕೂ, ನಾನು ನಿಮ್ಮ ಅರೆಭಾಷೆ ಆಯ್ದ ವಿನಯ್ ದೇರಾಜೆ ಮಾತಾಡ್ತಿರೋದು, ಕೊಡಗು. ಹಾಯ್ ಸುಮನ್, ಮತ್ತೆ ಆರಾಮ?
ಬೇಡ.
ಬಾ ಬಾ ಬಾ, ಹತ್ತು ಹತ್ತು. Good morning, good morning. ಮೆಲ್ಲ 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 ಶಿವ, ಮೆಲ್ಲ.
ಅರ್ಧೋಯ್ತು.
ಹೋಯ್ತು ನಿಜ? ಯಾ ಅರ್ಧ ಆಯ್ತಾ ಮಣ್ಣಾಗಿದೆ?
ಅರ್ಧೋಯ್ತು ಅನ್ಕೊಂಡೆ ಒಳಗಡೆ.
ಅರ್ಧ ಆಗಿಲ್ಲ ಮಗನೇ.
ಹೆಂಗಿದೆ ಜೋಕು?
ನನ್ನ ಗಾಡಿಗೆ ಹತ್ತುವಾಗ ನೋಡ್ಕೋಬೇಕು, ಹೆವಿ ಡೇಂಜರ್.
ಸರಿ ಮಾತ್ರ.
ಸುಮನ್, ಯಾವ ಮನೆ? ಮನೆ ಹೆಸರೆಂತ ನಿಮ್ಮ ಮನೆ ಹೆಸರೆಂತ?
ಮನೆ ಹೇಳಲ್ಲ.
ಹಾಂ. ಹೇಳ್ರ. ನಮ್ಮ ಜೊತೆಗೆ ಈಗ ಕೋರನ ಸುಮನವು ಬಂದರು ಒಟ್ಟಿಗೆ. ಓ ಎನ್ ರೂಟ್ಗೆ ಬಂದ್ಬಿಟ್ಟು ಈಗ ಹೊರಡೋಣಲ್ವ? ಹೊರಡೋಣಲ್ವ? ಗೌತಮ್ ಕಾಂಗಿರ ಈಗ ಹೊರಡುದೆ. ಈಗ ಗೋಪುರಲ್ಲಿ ಬೇರೆ ಹಾಕಿಕ್ಕೆ ಹೆದ್ರಿಕೆ ಆಗ್ತದೆ ಒಳಗೆ.
ವಿಡಿಯೋ ಆಗ್ತದಾ?
ಸಿ. ಈ ಕಡೆ ಲೆಫ್ಟಾಗಿ ಹೋಗ್ತಿತ್ತು ಮಂಗಳೂರು ಬೈಪಾಸ್ ರೋಡು. ಅಲ್ಲಿ ಹೋಗೋಕ್ಕಾಗ್ತಿಲ್ಲ, ಪೆಟ್ರೋಲ್ ಹಾಕೊಂಡು ಹೋಗ್ತೀಗ. ಅದಕ್ಕಾಗಿ ಗೌತಮ್ದು ಪೆಟ್ರೋಲ್ ಇಲ್ಲ ಕಡೆ, ನಂದು ಪರವಾಗಿಲ್ಲ, ಕಲ್ಲುಗುಂಡಿ ಹೋಗಂಟ ಪೆಟ್ರೋಲ್ ಉಂಟು. ಹೋಗ್ತಾ ಹೋಗ್ತಾ ಮಾತಾಡ್ನು ಎಲ್ಲ ಹಂಗೆ ಜೊತೆ ಜೊತೆಗೆ ಬರ್ತಾ ಇರಿ. ನಂಗೆ ಗೊತ್ತು ಹೋಗಿ.
ಹೊಡಿತೀನಿ ಮತ್ತೆ. ಇಲ್ಲ, ನಾ ಹಿಡ್ಕೊಂಡಿಲ್ಲ.
500. ಅಲ್ಲಿ 520, ಇಲ್ಲಿ 500. 0.
ಕ್ಯಾಮರಾ ಆನ್ ಮಾಡಿ.
ನಿಂತು ಇದಕ್ಕ.
ಹೋಗ. ಆಯಿತು.
ಬೆಳಗ್ಗೆ ಎಲ್ಲಿಂದ ಬಂದಿದ್ದೀಗ?
ಮುತ್ತಾರ್ಮುಡಿ.
ಮುತ್ತರ್ಮುಡಿ. ಈಗ ಹೊರಟಿದ್ದು?
ಮೂಡಬಿದ್ರೆ.
ಓಕೆ.
ಆಯ್ತಲ್ಲ. ಮೂದು ಮೂದು ಬಿದ್ದು ಬಿರ್ರೆ. ಹಾಂ.
ಚಂಡಿ ಆದರಿ.
ನಾನು ಮೊದಲೇ ಸ್ಟಾರ್ಟಿಂಗಲ್ಲೇ ಚಂಡಿ.
ಒಂದು ಶೂ ಎಲ್ಲ ಒಳಗಡೆ ಎಲ್ಲ ನೀರು ಹೋಗ್ತಾ ಆಗ್ತದೆ.
ಫುಲ್ ಚಂಡಿ.
ದೇವರಕೊಲ್ಲಿ ಟೆಂಪಲ್ ಹತ್ರ ಅವಳು. ಮಾಮೂಲಿ ರೈಡ್ ಹೋಗ್ತಾನೆ ಇಲ್ಲಿ ನಿಲ್ಲಿಸಿ ಒಂದು ಕಾಣಿಕೆ ಎಲ್ಲ ಹಾಕಿ ಹೋದ್ವು.
ಎವ್ರಿ ಟೈಮ್ ಹೀಗೆ ಮಾಡ್ತೀರಾ?
ಹ್ಞೂ.
ಹಾಂ.
ಹೊರಡೋಣ. ಓಕೆ, ಹೊರಟವ ಈಗ.
ಹಾಂ, ದೇವ್ರ ಕೊಲ್ಲಿಂದ ಈಗ ಹೊರಡ್ತಾಳು. ಗೌತಮ್ ಪೋಯಲ್ಲ.
ಫುಲ್ಲು ಮಳೆನೇ. ಬೆಳಿಗ್ಗೆ ಹೊರಡಲ್ದಿತ್ತ ಇಲ್ಲಿ ಮಳೆ. ಇನ್ನು ಕಲ್ಲುಗುಂಡಿ ಹತ್ರ, ಕಲ್ಲುಗುಂಡಿದ ಆ ಕಡೆ ಮಳೆ ಇಲ್ಲದ್ರೆ ಸಾಕು. ಬಾ ಹತ್ತು, ಕಾಲು ನೋಡ್ಕೊ ಹತ್ರ.
ಪವರ್ ಇಂಪಾರ್ಟೆಂಟು, ಯಾವ ಟೈಮಲ್ಲಿ ಬೇಕಾಗುತ್ತೆ ಹೇಳಲಿಕ್ಕಾಗಲ್ಲ.
ಇದು ನೋಡಿ ಕಲ್ಲುಗುಂಡಿ ಪ್ಲೇಸ್. ಅಂದರೆ ನಮ್ಮ ಮಡಿಕೇರಿಗೆ ಹೋಲ್ಸಿದ್ರೆ ಇಲ್ಲಿದ್ದು ಲ್ಯಾಂಗ್ವೇಜ್ ಚೇಂಜ್ ಆಗ್ತಾ ಇರ್ತದೆ ಅಲ್ಲಿ. ಪುತ್ತೂರು ಹತ್ರ ಅವಳು ಬನ್ಸ್ ತಿಂತಾಳು. ನಮ್ಮ ಎನ್ ರೂಟು ಸೇವಿಗೆ ತಗೊಂಡು ಹೆಂಗುಟ್ರ ಆಯ್ಕುಟ
ಸ್ವಲ್ಪ ನನಗೆ ಇದು ತಗೊಳ್ಳೋದು, ಟೇಸ್ಟ್ ಮಾಡು.
ಅವಳ
ನೂಪುಟ
ಸೂಪರ್ ಆಗುಟ್ಟು ಬನ್ಸ್.
ಅಂತ ವೀಡಿಯೋ ಕಾಲ್.
ಮಂಗಳೂರು ಒಂದ್ಸಲ ಇದು. ನೀವು ಬಂದರೆ ಇಲ್ಲಿ ಟ್ರೈ ಮಾಡಿ. ಇದು ಪುತ್ತೂರ್ಲಿ ಹರಿಪ್ರಸಾದ್ ಹೋಟೆಲ್ ಸಿಕ್ತು ಅಲ್ಲಿ.
ಮಂಗಳೂರಲ್ಲಿ ಇದೇ ಫೇಮಸ್. ಅದಕ್ಕೆ ಬಾಳೆ.
ಓಕೆ, ನಾವೀಗ ಪುತ್ತೂರಿಂದ ಹೊರಟೋಳು, ಇನ್ನು ಸೀದಾ ಕಾರ್ಕಳಕ್ಕೆ ಹೋಗು. ಓಹೋ, ಲಾ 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 ಲಾ. ಮಾಣಿ ಗ್ರಾಮ ಇದರ ಹತ್ರ ಬಂದವು.
ಬಂಟ್ವಾಳ ಬಂಟ್ವಾಳ
ನಿಮಗೆ ಹೋಗ್ತಿದ್ದಂಗೆ ಒಂದೊಂದು ಪ್ಲೇಸಿಗೆ ಒಂದೊಂದು ಥರ ಇರ್ತದೆ ಭಾಷೆ.
ಇಲ್ಲಿಂದ ಉಪ್ಪಿನಂಗಡಿ ಹೋಗ್ತದೆ.
ನಿಮಗೆ ಒಂದೊಂದು ಪ್ಲೇಸ್ ದಾಟಿದಂಗೆ ಒಂದೊಂದು ಭಾಷೆ ಮತ್ತು ಆಹಾರ ಎಲ್ಲ, ಊಟ ಅದು ಇದೆಲ್ಲ ಚೇಂಜ್ ಆಗ್ತಾ ಹೋಗೋದು. ಫುಲ್ ಡಿಫ್ರೆಂಟ್ ಸ್ಟೈಲು. ಏ ಇಲ್ಲಿ ಹೆಂಗೆ ಮಾತಾಡ್ತಾರೆ ಹೇಳು? ಕನ್ನಡ ಹಾಂ, ಮಂಗಳೂರು ಕನ್ನಡ ಹೆಂಗೆ?
ಇಲ್ಲಿ ಕನ್ನಡ, ಇದು ಮಂಗಳೂರು ಕನ್ನಡ. ಎಂತ ಸಾವು ಮಾರ್ರೆ,
ಎಂತ ಸಾವು ಮಾರಾಯ. ಹಿಂಗೆ ಹೋಗ್ತಾ ಇದ್ದಂಗೆ ಒಂದೊಂದು ಕಡೆಗೆ ಹೋದಂಗೆ ಭಾಷೆ ಚೇಂಜ್ ಆಗ್ತಾ ಹೋದೆ. ಈ ರೋಡ್ದ ಅವಸ್ಥೆ ನೋಡಿ ಕಾಲಪ್ಪ, ನನಗೆ ಬೈಕ್ ಯೂಸ್ ಆಗಿ ಹಾಳಾಗಿ ಸತ್ತೋದಾತ.
ಎಂತದು ಮಾಡುವುದಿಲ್ಲ.
ಎಂತದ ನಿಂದು?
ಕೂದಲು ತುಂಬಾ ಹೋಗುಂಟು, ಕಾಡಿನಲ್ಲಿ ಸೊಪ್ಪು
ಕಾಡಿನಲ್ಲಿ ಸೊಪ್ಪು ಸಿಗ್ತದೆ.
ಸೊಪ್ಪಲ್ಲ ಸೊಪ್ಪು ನಿನ್ನ ಹೇಳುದಿಲ್ಲ ಮತ್ತೆ.
ಹಾಂ, ಇಷ್ಟು ರೋಡಿನಲ್ಲಿ ಧೂಳಿದ್ರೆ ಹೇಗೆ ಹೋಗೋದಾ?
ಎಂತ ಸಾವು ಮಾರ್ರೆ.
ಎಂತ ಸಾವು ಮಾರಾಯ ಸರ್ಕಾರದ್ದು. ಎಷ್ಟು ದೊಡ್ಡ ಕ್ರೈನ್ ನೋಡ್ರ, ಹೋಯ್ ಕ್ರೈನ್.
ಇದು ಕಟ್ಟಕ್ಕೆ ಇರೋದು ಇದೊಂದು ಫ್ಲೈಓವರ್ ಕಟ್ಟಿದ್ದು.
ಹೌದಾ? ನಂಗೆ ಗೊತ್ತೇ ಇರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ನೀ ಹೇಳಿದ್ಮೇಲೆ ಗೊತ್ತಾಯ್ತು.
ನೀ ಅಂತ
ಈ ಲಾರಿಗಳಿಂದ ಸವಾಸ ಅಲ್ಲ ಮಾತ್ರ, ಕೂತು ಕೂತು ಸೊಂಟನೇ ಉರ್ಸಾಗೋದೆ. ಈ ಥರ ರೋಡ್ಲೆಲ್ಲ ಲಾಂಗ್ ರೈಡ್ ಎಲ್ಲ ಸಿಕ್ಕಿಬಿಟ್ರೆ ಸುಮಾರು ದೂರ ನನಗೆ ರೈಡೇ ಬೇಡ ಅನ್ಸಿಬಿಟ್ಟದೆ ಆ ದಿನಕ್ಕೆ. ಆ ಮಾಡ್ತಿದ್ರು ಈ ರೋಡ್ಗಳಲ್ಲಿ ಲಾರಿಗಳನ್ನ ಓವರ್ಟೇಕ್ ಮಾಡೋದು ಎಂಥ ಹಿಂಸೆ.
ಇದು ಮೂಡಬಿದ್ರೆ ಹೋಗ್ತಾ ಇದೀವಿ ಇವಾಗ.
ಈಗ ನಾವು ಮಂಗಳೂರು ಮೇನ್ ರೋಡಿಂದ ರೈಟ್ ತಗೊಂಡ್ಬಿಟ್ಟು ಮೂಡಬಿದ್ರೆ ರೋಡ್ಲಿ ಹೋಗ್ತಾವಾಗ ಇನ್ನು ಎಷ್ಟು ಕಿಲೋಮೀಟ್ರ್ ಗೊತ್ತು? ಎಷ್ಟು ಕಿಲೋಮೀಟ್ರ್ ನೋಡು ಮ್ಯಾಪ್. ಹಾಂ,
ಇಲ್ಲಿಂದ ನಿಯರ್ಲಿ ಒಂದು 26 ಇರ್ಬೋದು.
ಇಲ್ಲಿಂದ ಒಂದು 26 ಕಿಲೋಮೀಟ್ರ್ ಇರೋದು ಅಲ್ಲಿಗೆ. ಅಲ್ಲಿ ಹೋಗಿ ಕೊಂಡಾಜೆ ಕಲ್ಲು
ರೋಡೆಲ್ಲ ಚೆನ್ನಾಗಿದೆ. ನಾನು ನಿನ್ನ ಒಂದು ಕ್ವಶನ್ ಕೇಳಲಾ?
ಹಾಂ ಕೇಳು.
ಏನ್ ಗೊತ್ತಾ,
ಹ್ಞೂ ಹೇಳು,
ನಾನು ಒಂದು ಹಿಡ್ಕೊಳ್ತೀನಿ, ಬೇಡ ನಾನು ಹಿಡ್ಕೊಳ್ಳೋದು ಬೇಡ, ಒಂದನ್ನ ಹಿಡ್ಕೊಂಡ್ರೆ
ಹಿಡ್ಕೋ, ಯಾರು ಬೇಡ ಅಂತಂದ್ರು? ಹ್ಞೂ ಒಂದು ಫ್ರೀಯಾ? ಎಲ್ಲಿ?
ಕೊಣಾಜೆ ಹಾಂ, ಪಂಜಿಕಲ್ಲು ಯಾವುದು?
ಕೊಣಾಜೆ ಕಲ್ಲು, ಕೊಣಾಜೆ ಕಲ್ಲು, ಕೊಂಡಾಜೆ ಕಲ್ಲು.
ಕೊಣಾಜೆ ಕೊಣಾಜೆ ಕಲ್ಲು, ಕೊಣಾಜೆ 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 ಕೊಣಾಜೆ
ಕೊನಜಿಗಲ್ಲ. ಹಾಂ, ಕೋಣಜೆ ಅದು ಈ ರೋಡಲ್ಲ, ಕೋಣಜೆ ಈಗ ಈ ಸೈಡ್ ಇದೆ.
ಮೂಡುಬಿದ್ರೆ ಅಲ್ಲ,
ಮೂಡುಬಿದ್ರಿಗೆ ಹೋಗ್ಬೇಕಾ? ಮೂಡುಬಿದಿರೆ ಅಂದರೆ ಈಗ ಈ ಕಡೆ.
ಅದೇ ಮೂಡಬಿದ್ರಲ್ಲಿ ಕೊಂಡಾಜೆ ಕಲ್ಲು ಅಂತ ಇದೆಯಲ್ಲ, ಕೊಂಡಾಜೆ ಕಲ್ಲು.
ಕೊಂಡನವ ಕೊಂಡಾಜೆ
ಹಾಂ, ಕೊಂಡಾಜೆ ಕಲ್ಲು ಅಂತ ಇದೆ ಒಂದು ಪ್ಲೇಸು.
ಗಡಾಯಿಕಲ್ಲ.
ಗಡಾಯಿ ಕಲ್ಲಲ್ಲ.
ಕೊಣಾಜೆ ಕೊಣಾಜೆ ಅಂತೇಳಿ
ಕೋಣಜೆ ಆದರೆ ತೊಕ್ಕೊಟ್ಟಲ್ಲ ಕೋಣಜೆ.
ಚಿತ್ರ ಮ್ಯಾಪ್ ತೋರಿಸ್ತಿದೆ.
ಅಲ್ಲ, ಫಸ್ಟ್ ಈಗ ಇದಕ್ಕೆ ಹೋಗ್ತಾ ಇದ್ವಿ, ಮೂಡುಬಿದ್ರೆ ಹೋಗಿ ಅಲ್ಲಿಂದ.
ಇಲ್ಲಿ ಮೂಡುಬಿದ್ರಿ ಒಂದು ವೇಣೂರು, ಇದು ಈ ಕಡೆ ಹೋದ್ರೆ ಸೀದಾ ಮೂರ್ಜೆಲ್ಲ ಹೋಗ್ತದೆ ಈ ಕಡೆ.
ಹಾಂ, ಮೂಡಬಿದ್ರೆ. ಇದು ಮೂಡಬಿದ್ರೆ, ಮೂಡಬಿದ್ರಲ್ಲ.
ಇದು ಮೂಡುಬಿದ್ರಿ ಸ್ಟ್ರೈಟ್. ಹಾಂ, ಮೂಡುಬಿದ್ರಿ ಸ್ಟ್ರೈಟ್ ಸ್ಟ್ರೈಟ್ ಹೋಗಿ.
ಹೌದು, ಸೇರುತ್ತೆ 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 ಸೇರುತ್ತೆ.
ಹಾಂ ಹಾಂ ಹಾಂ,
ಬೆಳುವಾಯಿ
ಬೆಳುವಾಯ ನಿಮಗೆ?
ಅಂದ್ರೆ ಬೆಳುವಾಯಿ ಆನ್ the way ಸಿಗುತ್ತಲ್ವಾ?
ಹಾಂ, ಬೆಳುವಾಯಿ ಕಾರ್ಲ
ಹಾಂ, ಅಲ್ಲಿಗೆ ಹೋಗೋದು ಬೇಡ, ಈ ಕಡೆ ಸಿಗುತ್ತೆ.
ಬೆಲ್ಮಾನೆಲ್ಲ ಬೆಲ್ಮಾನೆಲ್ಲ ಬೆಳುವಾಯಿ ಕಾರ್ಲ.
ಹಾಂ, ಕೀರ್ತಿನಗರ, ಕೀರ್ತಿನಗರ ಇಲ್ಲೇ ಸಿಗುತ್ತೆ.
ಹಾಂ ಹಾಂ, ಕೋಣಾಜೆ ಆದರೆ ಆ ಕಡೆ ಆ ಕಡೆ.
ಆ ಕಡೆ ಅಂದರೆ ಕೊಂಡಜಲ್ಲ, ಕೊಣಾಜೆ ಕಲ್ಲು
ಕೋನಾಜೆ ಅಲ್ಲ, ಕೊಂಡಾಜೆ ಕಲ್ಲು ಅಂತೇಳಿ ಒಂದು ಇದು ಇದೆ, ಒಂದು ಹಿಲ್ಲು ಸಣ್ಣದು, ದೊಡ್ಡ ಕಲ್ಲು,
ಹಾಂ,
ಒಂದು ಬೆಟ್ಟ.
ದೊಡ್ಡ ಕಲ್ಲು.
ಅದು ಗಡಾಯಿಕಲ್ಲು.
ಗಡಾಯಿ ಕಲ್ಲಲ್ಲ, ಗಡಾಯಿ ಕಲ್ಲು ಬೇರೆ.
ಇದು ನಮ್ಮ ಕಲ್ಲು
ಕೊಂಡಜೆಲ್ಲರ ಕೊಣಜೆ.
ಕೊಣಾಜೆ ಕಲ್ಲು, ಕೊಂಡಾಜೆ.
ಅವು ಬಂಡಜೆ ಅನ್ಕೊಂಡೆ ನಾನು, ಕೊಣಜೆ.
ಮೂರು
ಕೊಣಾಜಕಲ್ಲ, ಕೊಣಾಜಕಲ್ಲ.
ಕೊಣಾಜೆ ಕಲ್ಲು, ಕೊಂಡಾಜೆ ಕಲ್ಲು.
ಈ ಕಡೆ ಮೂಡಬಿದ್ರೆ ಹೋಗು ಸೇರುತ್ತೆ ಅಣ್ಣ, ನಿಜವಾಗ್ಲೂ ಸಿಗುತ್ತೆ.
ಹಾ, ಅಲ್ಲಿ ಇದು ಗಡಾಯಿಕಲ್ಲಾದರೆ ಉಂಟು ಮೂಡುಬಿದ್ರೆ ಈ ಕಡೆ.
ಕಡೆಗೆಲ್ಲ ಓಪನ್ ಇಲ್ವಾ?
ಹಾ ಹಾ, ಓಪನ್ ಉಂಟು.
ಓಪನ್ ಇಲ್ಲ? ಓಪನ್ ಉಂಟಾ?
ಹ್ಮ್, ಅದು ಗೊತ್ತಿಲ್ಲ, ಒಮ್ಮೊಮ್ಮೆ ಹೋಗ್ಲಿಕ್ಕೆ ಬಿಡ್ತಾರೆ, ಮಳೆ ಜಾಸ್ತಿ ಇದ್ದರೆ ಬಿಡುದಿಲ್ಲ.
ಯಾವಾಗ ಓಪನ್ ಆಗಿದೆ?
ಮತ್ತೊಂದು ಇಲ್ಲಿ ವೇಣು ಇಲ್ಲಿ ಉಂಟಲ್ಲ, ಮೂರ್ಜೆ ದಾಟಿ ಗುರನ್ಕೆರೆ ಸ್ವಲ್ಪ ಎದುರು ಕಡೆ ಇದ್ದಾರೆ, ಅಲ್ಲಿ ಒಂದು ಉಂಟು, ಅದು ಯಾವುದು ಹೆಸರು ಗೊತ್ತಿಲ್ಲ. ಅಲ್ಲಿ ಒಂದು ಉಂಟು ಪರ್ವತ ಹಾಗೆ ಮೇಲೆ ಹೋಗ್ಲಿಕ್ಕೆ.
ಹೋಗ್ತೀವಣ್ಣ. ಹೌದಾ?
ಹಾ,
ಸರಿ ಅಣ್ಣ, ಆಯ್ತು ಆಯ್ತು ಆಯ್ತು.
ಸರಿ ಅಣ್ಣ, thanks.
ಸರಿ, thanks. ಗೊತ್ತು ಬೆಂಕಿ ಬರ್ತಟ ಅಲ್ಲ? ಹೋಗ್ತೀನಿ. ಎಷ್ಟು ಕಿಲೋಮೀಟ್ರ್ ನೋಡ್ರು?
ಇನ್ನು 23 ಕಿಲೋಮೀಟ್ರ್. ನೀನು ಅಲ್ಲ, ನೀ ಹೇಳಿಕ್ಕೆ ನಮ್ಗೆ ಕನ್ಫ್ಯೂಷನ್ ಆಗುತ್ತೆ.
ಇದೇ ರೋಡಲ್ಲ?
ಕೊಂಡಜ್ಜೆ, ಕೊಣಜೆ, ಕಣಜೆ, ಬಂಡೆ
ಎಂತೆಲ್ಲ ಹೇಳಿ ಬಿಡ್ತೀನಿ.
ಮೊಟ್ಟೆ, ಕಲ್ಲು, ಕಲ್ಲು ಮೊಟ್ಟೆ, ಅಲ್ಲೊಂದು ಕಲ್ಲು ಉಂಟಲ್ಲ,
ಸಮಾದಲ್ಲಿ ಹೇಳಕ್ಕತ್ತಾನೆ.
ಅಬ್ಬಾ, ಓಡಿಸಿ ಓಡಿಸಿ ಸಾಕತ್ತು, ತಿಕ್ಕೆಲ್ಲ ಹೋಯ್ತಟು.
ಓಡಿಸ್ಬೇಕಾ?
ತಿಕ್ಕ ಮುಚ್ಕೋರು ಓಡ್ಸ್ಬೇಕತ್ತ, ಓಡ್ಸಿಗೆ ಗೊತ್ತಲೆ. ಅವೊಬ್ಬ ಆಟೋದ ಒಬ್ಬ ಬಂದು ಒಂದು ಗುದ್ದಟ ಇಲ್ಲಿಗೆ ಮಾರಾಯ.
ಅವನಿಗೆ ಪ್ರಾಬ್ಲಮ್ ಅಲ್ಲಿ ಆಗಿರೋ ಡ್ಯಾಮೇಜ್ ಅವನಿಗೆ
ಡ್ಯಾಮೇಜ್ ನಂದಕ್ಕೆ ಆಗಿದ್ರೆ ರೆಡಿ ಮಾಡ್ಸಕ್ಕೆ ಯಾರು ಅಲ್ಲಿ ಸಾಯ್ಬೇಕಿತ್ತಲ್ಲ.
ಬೆಂಡಾಟ ಬೆಂಡಾಟ.
ಹ್ಞೂ, ಇಲ್ಲೇ
ಎಂತ ಆಗಿ
ಬೆಂಡತ್ಲೆ.
ನಾ ಫಸ್ಟ್ ಚೆಕ್ ಮಾಡಿದ್ದು ಹೋಯ್ತಾ.
ಉಚ್ಚೆ ಮೊಗರು, ಉಚ್ಚೆ ಮೊಗರು ಅನ್ನೋಂಥ ಪ್ಲೇಸ್ ನೋಡಿ. ಇದೆಂತ ಡ್ಯಾಮ್ ಕಾಣದ ಡ್ಯಾಮಾ ನೋಡಿ ಹೆಂಗಿಟ್ಟು ಪ್ಲೇಸ್ ಮಾತ್ರ ಸಖತ್ತಾಗಿಟ್ಟು. ಎಷ್ಟು ಪ್ಲೇಸ್ ಇದು ಉಚ್ಚೆ ಮೊಗರು ಅನ್ನುವಂಥ ಪ್ಲೇಸ್ ಇದು. ಇನ್ನು ಇಲ್ಲಿಂದ 15 ಕಿಲೋಮೀಟ್ರ್ ಉಂಟು ಕೊಣಾಜೆ ಕಲ್ಲಿಗೆ. ಜನರು ಒಂದೇ ಹೋಗಟ್ಟು ಹೋತು. ಮೂಡಬಿದ್ರೆಗೆ ಸ್ವಾಗತ ಸುಸ್ವಾಗತ ತಮಗೆಲ್ಲರಿಗೂ. ಎಲ್ಲೆಲ್ಲಿ ದುಡ್ಡು? ಹಾಂ, ಇನ್ನು 7 ಕಿಲೋಮೀಟ್ರ್ ಉಂಟು ಮೂಡಬಿದ್ರೆ. ಹಾಂ, ಮೂಡಬಿದ್ರೆ ಟೌನ್ಲಿ ಅವಳು 7 ಕಿಲೋಮೀಟ್ರ್ ಉಂಟಲ್ಲ ಇನ್ನು.
7 ಕಿಲೋಮೀಟರ್ ಇದೆ
ಇಲ್ಲಿಂದ ರೈಟಾ?
ಇದರಿಂದ 7 ಕಿಲೋಮೀಟರ್.
ಇಲ್ಲಿಂದ ರೈಟಾ?
ಇಲ್ಲಿಂದ ರೈಟ್.
ಓಕೆ, ಇಲ್ಲಿ ಮೂಡಬಿದ್ರೆ ಟೌನ್ ಹಿಂಗೆ ದಾಟಿ ಬಂದಂಗೆ ಇಲ್ಲಿಂದ ರೈಟ್ ತಗೊಂಡು ಯಾವ್ದು
ಮೂಡುಬಿದ್ರೆ ಒಂದು ಓಲ್ಡ್ ಟೌನ್,
ಓಲ್ಡ್ ಟೌನ್ ಇದು. ನಿಮಗೆ ಹಿಂಗೆ ರೈಟ್. ಓಕೆ,
ಎಲ್ಲ ಹಳೆ ಹಳೆ ಮನೆ, ಹಳೆ ಕಾಲದ ಮನೆ.
ನಿಮಗೆ ವಿಂಟೇಜ್ ಮನೆಗೆ ನೋಡಿಗೆ ಸಿಕ್ಕಿದೆ. ಅಲ್ಲಿ ಬತ್ತಾ ಗೌತಮ್ ಬಂದ ನೋಡು, ಅವ ಬಂದ ನೋಡ್ರ.
ಹಾ, ರೈಟ್ ರೈಟ್ ನೋಡಿ, ಎಲ್ಲ ಹಳೆ ಹಳೆ ಮನೆ.
ವಿಂಟೇಜ್ ಮನೆ.
ವಿಂಟೇಜ್, ಎಲ್ಲ ವಿಂಟೇಜ್.
ಇಲ್ಲಿ ನೋಡಿ, ಮೂಡಬಿದ್ರಲ್ಲಿ ಎಲ್ಲ ವಿಂಟೇಜ್ ಮನೆ ಕಾಣಿಸಿಕ್ಕಿದೆ. ಡ್ರೋನ್ ವ್ಯೂ ತೆಗೆದರೆ ಮಸ್ತ್ ಕಾಣುತ್ತೆ. ಎಲ್ಲ ಹಂಚು ಮನೆಗಳೇ ಫುಲ್ಲು.
ರೋಡು.
ಹಾಂ, ಎಲ್ಲ ತಾತನ ಕಾಲದ ಮನೆಗಳು.
ತಾತ ಸೈಕಲ್ ಹೋಗ್ತಿರೋದು.
ಅಂದ್ರೆ ಚೆನ್ನಾಗುಂಟಲ್ಲ. ನೋಡಿ, ಅಲ್ಲಿ ದೂರಲ್ಲಿ ಕಾಣ್ತುಂಟು ಕೊಣಾಜೆ ಕಲ್ಲು.
ಈ ಬಿಸಿಲಿಗೆ ಹೆಂಗೆ ಹೋಗಿರೋದು ಗೊತ್ತಿಲ್ಲ.
ಇನ್ನೊಂದು ಮೊಬೈಲ್ ಝೂಮ್ ಹಾಕಿ ಫೋಟೋ ತೆಗಿ, ಕಣ್ಣು ಕಂಡದಾಯ್ತಾ. ಅಲ್ಲಿ ನೋಡಿ, ಕಾಣ್ತುಂಟಲ್ಲ, ಅದೇ ಕೊಣಾಜೆ ಕಲ್ಲು. ಫೋನ್ ಮಾಡು.
ನಮ್ಮ ಒಟ್ಟಿಗೆ ಬರ್ತಿತ್ತಲ್ಲ.
ಅವೇ ಕಂಡ ಕನಸು ಅನ.
ಶಿಶ್, ಎಂಥ ಹೀಟು ಮಾರಾಯ. ಮೊಬೈಲ್ ವೀಡಿಯೋ ಮಾಡಿ ಅದೆಲ್ಲ ಗೊತ್ತಿಲ್ಲ.